ರಾಜ ಅಂದಾಗ ನಮ್ಮ ಇಮ್ಯಾಜಿನೇಷನ್ ಅಪ್ಪು ಸರ್ ಇಮಿಡಿಯೇಟ್ ಆಗಿ ಕಾಣಿಸಿದ್ರು. ಸೊ ಮೇಡಮ್ ಕೇಳಿ ಆ ಪರ್ಮಿಷನ್ ತಗೊಂಡು ಟೀಸರ್ನಲ್ಲಿ ಸರ್ಗೆ ಟ್ರಿಬ್ಯೂಟ್ ರೀತಿಯಲ್ಲಿ ನಮ್ಮೆಲ್ಲರ ಆಸೆ ಆ ಥರದ್ದೊಂದು ಕಾಣಿಸ್ಲಿ ಸರ್ ಅಂತ. ಬಟ್ ಈಗ ಒಂದು ಆ್ಯಪ್ ಲಾಂಚ್ ಮಾಡ್ತಿದ್ದಾರೆ, PRK ಸಂಸ್ಥೆಯಿಂದ ಸಾಕಷ್ಟು ಯೋಜನೆಗಳನ್ನ ಹಂಚ್ಕೊಂಡಿದ್ದಾರೆ. ಮುಂದೆ ಒಂದಿನ ಆ ಥರದ್ದೊಂದು ವರ್ಷನ್ ಒಂದು ಸಿನಿಮಾ ಆಗಿ ಬರಬಹುದು. ಬಟ್ ಆ ಪರ್ಮಿಷನ್ ಕೊಟ್ಟಿದ್ದಕ್ಕೆ thank you so much ma'am.
Pradeep sir, ಕದಂಬರು ಅಂತ ಬಂದ ತಕ್ಷಣ ಕನ್ನಡದಲ್ಲಿ ಫಸ್ಟ್ ನೆನಪಾಗದೆ ಮಯೂರ ಸಿನಿಮಾ. ಸೊ ಆ ಥರದೊಂದು ಲೆಗಸಿ ಇರುವಂಥ ಸಿನಿಮಾ, ಅದಕ್ಕೆ ಕತೆ ಅಥವಾ ಪಾತ್ರ ಅಂತ ಇಟ್ಕೊಬಂದು ಸಾಕಷ್ಟು ಜವಾಬ್ದಾರಿಗಳಿರುತ್ತೆ, ಅಷ್ಟೇ ರಿಸರ್ಚ್ ಬೇಕಾಗುತ್ತೆ. ಯಾವ ಮಟ್ಟಿಗೆ ಚಾಲೆಂಜ್ ಇತ್ತು ಅಂತ ಸರ್ ಬರವಣಿಗೆ ಸಂದರ್ಭದಲ್ಲಿ?
I think ಡೈರೆಕ್ಟರ್ಗೆ ಕೊಡ್ತೀನಿ, because ಅಲ್ಲಿನವರೇ ಆಗಿರೋದ್ರಿಂದ ಅಲ್ಲಿನ obviously ನಾವು ಹೆಂಗ್ ಬೇಕೋ ಹಂಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂಡ್ ನೀವು ನೋಡುವಂಥ ಪ್ರತಿ ಶಾಸನ ನೀವು ನೋಡ್ತೀರಲ್ವಾ, ಅದೆಲ್ಲ ಅಲ್ಲಿ ಇವತ್ತಿಗೂ ಇರುವಂಥದ್ದು. ಸೊ ಆಬ್ವಿಯಸ್ಲಿ ಅಲ್ಲಿ ನಡೆದಿರುವಂಥ ಕೆಲವು ವಿಷಯಗಳು ಆ ಊರು ಅಷ್ಟು ಅದನ್ನ ಅದೇ ರೀತಿಯ ತಗೊಂಡು ಹೋಗ್ಬೇಕು ಅನ್ನೋದು ನಮ್ಮ ಆಸೆ ಆಗಿತ್ತು.
ಯಾ, ಆ್ಯಕ್ಚುಲಿ ತುಂಬ ದೊಡ್ಡ ಕತೆ ಅದು, ಹೇಳಲಿಕ್ಕಾಗಲ್ಲ ಇಲ್ಲಿ. ಈ ವೇದಿಕೆ ಇದು ಅಲ್ವೇ ಅಲ್ಲ ಅದು ಹೇಳಲಿಕ್ಕೆ. ಕನ್ನಡದ ಇತಿಹಾಸ ಹೇಳ್ಬೇಕಾಗತ್ತೆ ಅವಾಗ. ಕನ್ನಡ ಹುಟ್ಟುಕೊಂಡಿದ್ದು ಬೇರೆ ವಿಷಯ, ಬಟ್ ಕನ್ನಡ ಆಡಳಿತ ಭಾಷೆಯಾಗಿ ಅದು ತನ್ನ ತಾಂತ್ರಿಕತೆಯನ್ನು ತಗೊಂಡಿದ್ದೇ ಕದಂಬರ ಕಾಲದಲ್ಲಿ. ಸೊ ಕದಂಬರ ಮಯೂರ ಶರ್ಮಾ ಅವನು ಹೋಗಿ ತನ್ನ ಪಲ್ಲವರ ವಿರುದ್ಧವಾಗಿ ಹೋರಾಟ ಮಾಡಿ ಕನ್ನಡವನ್ನು ಆಡಳಿತ ಭಾಷೆಯಾಗಿ ಮಾಡ್ತಾರೆ. ಇದು ಒಂದು ದೊಡ್ಡ ಇತಿಹಾಸ. ಅದೇ ಬೇಸ್ ಮೇಲೆ ಮಯೂರ ಸಿನಿಮಾ ಅಣ್ಣವರದ್ದು ಮಾಡಿದ್ದು. ಸೊ ಇನ್ನೂ ಕೆದಕಿದ್ರೆ ಅಂದರೆ ಕನ್ನಡ ಅಂತ ಹುಟ್ಟಿದ್ದೇ ಅಲ್ಲಿ. ಈಗ ತಾಯಿ ಭುವನೇಶ್ವರಿ ಅಂತ ಹೇಳ್ತೀವಿ, ಇವಾಗಲೂ ಕೂಡ ಭುವನೇಶ್ವರಿ, ಕನ್ನಡದ ತಾಯಿ ಭುವನೇಶ್ವರಿ ಅಂತ ಹೇಳ್ತೀವಿ. ಭುವನೇಶ್ವರಿ ಅನ್ನುವಂಥದ್ದು ಎಲ್ಲಿದೆ ಅಂತ ಯಾರಿಗೂ ಗೊತ್ತೇ ಇಲ್ಲ. ಅದಿರೋದು ಸಿರ್ಸಿ ಹತ್ರ ಸಿದ್ದಾಪುರ ಅನ್ನುವಂಥ ಒಂದು ಊರಲ್ಲಿ. ಭುವನೇಶ್ವರ, ಭುವನಗಿರಿ ಅಂತ ಇದೆ. ಅಲ್ಲಿ ಒಬ್ಬರು ತಾಯಿ ನೆಲೆಸಿದ್ದಾರೆ, ಅವರು ಭುವನೇಶ್ವರಿ. ಅದು ಕದಂಬರನ ದೈವ ದೇವತೆ. ಸೊ ಹಾಗಾಗಿ ಅಲ್ಲಿಂದ ಹುಟ್ಟಿದ್ದು. ಅಲ್ಲಿ ಕದಂಬರರು ತಾಯಿ ಭುವನೇಶ್ವರಿ ಅಂತಲೇ ಆ ರಾಜ್ಯಕ್ಕೆ, ಆ ಸಂಸ್ಥಾನಕ್ಕೆ ಏನು ರಾಜರಾಜೇಶ್ವರಿಯನ್ನಾಗಿ ಮಾಡಿದ್ರು. ಸೊ ಅದ ನಂತರ ಅದು ಹಾಗೆ ಕಂಟಿನ್ಯೂ ಆಗಿ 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 ವಿಜಯನಗರ ಸಾಮ್ರಾಜ್ಯ, ಮೈಸೂರು ಅರಸರು ಎಲ್ಲವೂ ಕೂಡ ಹಾಗೆ ಕಂಟಿನ್ಯೂ, ಅಂದರೆ ಕದಂಬ ಬೇಸಿಂದ ಅದು ಹಾಗಾಗಿ ಕಂಟಿನ್ಯೂ ಆಗುತ್ತೆ. ಸೊ ಹಾಗೆ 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 ನಮಗೂ ಇವಾಗ ತಾಯಿ ಭುವನೇಶ್ವರಿ ಅಂತ ಪ್ರಾರ್ಥಿಸ್ತೀವಿ. ಈ ವಿಷಯ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಕನ್ನಡ ಎಲ್ಲಿ ಹುಟ್ಟಿತು, ಕನ್ನಡ ಎಲ್ಲಿಂದ ಪ್ರಾರಂಭ ಆಯಿತು, ಅವೆಲ್ಲವನ್ನೂ ಅಳೆದು ತೂಗಿದ್ರೆ ಸೊ ಮೂಲತಃ ಆ ಭಾಗದ ಸುತ್ತಮುತ್ತಲಿಂದ ಶುರುವಾಗುತ್ತೆ. ಸೊ ಸಾಕಷ್ಟು ವಿಚಾರಗಳಿದೆ, ಅದನ್ನ ಇಲ್ಲಿ ಹೇಳಲಿಕ್ಕಾಗಲ್ಲ. ಇನ್ನು ಮುಂದೆ ಏನಾದ್ರು ಅವಕಾಶ ಇದ್ದರೆ ಸಿನಿಮಾದಲ್ಲಿ ಹೇಳ್ಬೋದು. Thank you.
Deepak sir, Deepak sir, Deepak sir, yes. ಈಗ ವೆಬ್ ಸೀರೀಸ್ ಏನ್ ನೀವು ತಗೊಂಡಿದ್ದೀರಾ, ಈ ಹಿಂದೆ ಶ್ರುತಿ ನಾಯ್ಡು ಅವರು ಒಂದು ಪ್ರತಿಷ್ಠಿತ ಕಂಪ್ನಿ ಮಾಡಿದ್ರು. ಈಗ PRK ಅಂದಿದ ತಕ್ಷಣ ದೊಡ್ಡ ಬಿಗ್ ಎಸ್ಟಾಬ್ಲಿಷ್ ಸಂಸ್ಥೆ. ಹೊಸಬರು ಅವರು ಈ ಥರದ ವೆಬ್ ಸೀರೀಸ್ ಕಂಟೆಂಟ್ ಮಾಡ್ಕೊಂಡು ಬರೋರು ಹೊಸಬರು ಯಾರನ್ನ ಬಂದ್ರೆ ನಿಮ್ಮ ಝೀನಲ್ಲಿ ಅವಕಾಶ ಇದೆಯಾ?
ಸೊ ಖಂಡಿತ ಇದೆ, ಇದರಲ್ಲಿ ಯಾವುದು ಬ್ಯಾರಿಯರ್ಸ್ ಏನೂ ಇಲ್ಲ. ಸಿ, ಈ ಒಂದು ಅಗೇನ್ ಅವಾಗ ಹೇಳಿರೋ ಪ್ರಕಾರ ಇದು ನ್ಯೂ ಇಂಡಸ್ಟ್ರಿ ತರನೇ, because it's very new for Kannada ಅನ್ನೋ ತರ ಇರುವಾಗ, ಸೊ ಇದನ್ನು ಓಪನ್ ಅಪ್ ಆಗಿದ ತಕ್ಷಣ PRK ತರ ಎಲ್ಲರೂ ಇಮಿಡಿಯೇಟ್ ಆಗಿ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಬಂದ್ರು. And we are also exploring more people. ತುಂಬಾ ಕಥೆಗಳು ಕೇಳ್ತಾ ಇದೀವಿ, ಅದರಲ್ಲಿ ಯಾವುದು ಹೊಸಬರು ಹಳೆಬರು ಅನ್ನೋದು ಡಿಫ್ರೆನ್ಸಿಯೇಷನ್ಸ್ ಇಲ್ಲ. ಚಂದ ಇದೆ ಕತೆ ಇದ್ರೆ, ಅವ್ರಿಗೆ ಮಾಡಕ್ಕೆ ಅದೊಂದು ಫುಲ್ ಕೆಪಾಸಿಟಿ ಇದ್ರೆ ಖಂಡಿತವಾಗ್ಲೂ ನಾವು ಮಾಡ್ತಾ ಇದೀವಿ. ಅದ್ರಲ್ಲಿ ಯಾವುದು ಸೆಪರೇಟ್ ಡಿಫ್ರೆನ್ಸಿಯೇಷನ್ಸ್ ಅಂತೂ ಇಲ್ಲ.
ಪ್ರವೀಣ್, ಯಾಕಂದರೆ ನೀವು ಪಾಪ ಮುಂಬೈಯಿಂದ ಏನೋ ಬಂದಿದ್ದೀರಿ ಅಂತ ಹೇಳಿದ್ರಿ, 2 ಡೇಸ್ ಏನೋ ಟೈಮ್ ತೊಗೊಂಡು ಬಂದ್ರಿ ಅಂತ. ಸೊ ನಿಮಗೆ ಸಿನಿಮಾಗೂ ಮತ್ತು ವೆಬ್ ಸೀರೀಸ್ಗೂ ಏನು ನೀವು ಕಲ್ತಿದ್ದೇನು ಡಿಫ್ರೆನ್ಸ್ ಏನು, ಮತ್ತು ಅಲ್ಲಿ ಒಂದು ವಿಶೇಷವಾಗಿ ಹೇಳಿದ್ರು ಒಂದು ಯಾವುದೋ ಒಂದು ಪಾತ್ರ ಅಂತ, ಅದ್ರ ಬಗ್ಗೆ ಏನು ಅನ್ಸೋದು?
ಅದೇ ಶೂಟಿಂಗ್ ವೈಸ್ ಏನೋ ವ್ಯತ್ಯಾಸ ಅನಿಸ್ಲಿಲ್ಲ sir, to be very frank. ಅಂದರೆ ಬಹುಶಃ cinema director, cinema cameraman, cinema actor, co ಆ್ಯಕ್ಟ್ರುಗಳೆಲ್ಲ ಇದ್ದಿದ್ದರಿಂದ ನನಗೇನು ವ್ಯತ್ಯಾಸ ಅನಿಸ್ಲಿಲ್ಲ. ಏನು ವ್ಯತ್ಯಾಸ? ಅದೇ ಬೇಡರ ವೇಷದ ಬಗ್ಗೆ ಅದೇ ಸರ್, ನಾನು ಸಂಕೇತನವರು ನಮಗೆ ಶೂಟಿಂಗಲ್ಲಿ ಬಿಡುವಿದ್ದಾಗ ಒಂದು ಟ್ರೈನಿಂಗ್ ಮಾಡ್ತಾಯಿದ್ರು. ಅದೇನು ತುಂಬ ಸಾಂಪ್ರದಾಯಿಕ ಒಂದು ಆಚರಣೆ ಆಗಿದ್ರಿಂದ ಅಥೆಂಟಿಕ್ ಆಗಿ ಅದು ಸ್ವಲ್ಪ ಹುಲಿ ವೇಷ ಥರನೂ ಬರೋ ಹಾಗಿಲ್ಲ, ಅದಕ್ಕೊಂದು ರಿದಮ್ ಇದೆ, ಆ ಥರ ಬರಬೇಕು ಅಂತ ಅವರು he was very particular. ಅದಕ್ಕೆ ನಾನು ಸ್ವಲ್ಪ ರಾಂಗ್ ಮಾಡಿದ್ರು ನೀವು ಹಂಗೆ ಮಾಡಬಾರ್ದು ಸರ್, ಆಮೇಲೆ ಜನ ನೋಡ್ತಿರ್ತಾರೆ, ನಮಗೆ ಬೈತಾರೆ ಅಂತ ಅವ್ರು ಟ್ರೈನ್ ಮಾಡ್ತಾಯಿದ್ರು. ಸೊ ನಾವು ತುಂಬ ಹುಷಾರಾಗಿ ಮುತುವರ್ಜಿ ವಹಿಸಿ ಅವ್ರು ಹೇಳ್ಕೊಟ್ಟಷ್ಟು ಕಲಿತು ಶೂಟಿಂಗ್ ಟೈಮಲ್ಲೂ ಅವರಿದ್ದರು, ಅವ್ರು ಹೇಳಿ ಮಾಡಿಸಿದ್ದು. ಒಂದು ಅವಕಾಶ ಅಷ್ಟೇ ನನಗೆ ಅಷ್ಟು ಒಳ್ಳೆ ಒಂದು ಪಾತ್ರ ಮಾಡೋದಕ್ಕೆ.
ಆ್ಯಕ್ಚುಲಿ ಸಿರ್ಸಿನಲ್ಲಿ ಅದನ್ನು ಶೂಟ್ ಮಾಡಬೇಕಾದ್ರೆ ನಾವು ಪ್ಲ್ಯಾನ್ ಮಾಡಿದಾಗ ಅದು ಹೆಂಗೆ ಸ್ಪ್ರೆಡ್ ಆಯಿತೋ ಗೊತ್ತಿಲ್ಲ, ಇಡೀ ಊರಿಗೆ ಮೆಸೇಜ್ ಹೊರಟೋಯ್ತು ಈ ಥರ ದಿನ ಶೂಟಿಂಗ್ ನಡೀತಿದೆ ಅಂತ. ಆ್ಯಂಡ್ ಮಾರಿಕಾಂಬ ದೇವಸ್ಥಾನದ ಎದುರುಗಡೆ ಮಿನಿಮಮ್ ಅಂದರೂ ಒಂದು 5,000 10,000 ಜನ ಸೇರಿದ್ರು ಅವತ್ತು. ಸೊ ಅದ್ರ ಮಧ್ಯೆ ಬೇಡರ ವೇಷ, ಆ ವೇಷದಲ್ಲಿ ಕುಣಿದಿದ್ದಾರೆ. ಸೊ ಅಷ್ಟು ಕೂಡ ಸೀರೀಸ್ನಲ್ಲಿದೆ.
ಸರ್, ರಾಜರು ಏನಾದರೂ ಶಾಸನಗಳನ್ನ ಬರೆದಿದ್ರೆ ಅದನ್ನ ವೀರಗಲ್ಲು ಅಂತ ಹೇಳ್ತಾರೆ. ಸೊ ಇಲ್ಲಿ ಯಾಕೆ ಮಾರಿಗಲ್ಲು ಆಯಿತು ಅಂತ?
ಇಲ್ಲ, ಅದು Veeragallu is a wrong information. Veeragallu is different. ಅಂದರೆ ಒಂದು ಯುದ್ಧವನ್ನು ಮಾಡಿ ಅಲ್ಲಿ ವೀರಗಲ್ಲನ್ನು ಸ್ಥಾಪಿಸ್ತಿದ್ರು. ಅಂದರೆ ಇಲ್ಲಿ ಯುದ್ಧ ನಡೆದಿದೆ, ಗೆದ್ದಿದ್ದಾರೆ. ಮತ್ತು ಶಾಸನ ಕಲ್ಲು ಅಂತಲೂ ಒಂದಿರುತ್ತೆ, ಅದು ಬೇರೆ. ಆಮೇಲೆ ಸಾಂಪ್ರದಾಯಿಕ ಕಲ್ಲು ಅಂತ ಇರುತ್ತೆ. ಈಗ ದೇವಸ್ಥಾನಗಳಿಗೆ ಹೋದರೆ ನಿಮ್ಮ ಸಾಂಪ್ರದಾಯಿಕ ಕಲ್ಲುಗಳನ್ನು ಕಾಣಿಸುತ್ತೆ, ಅಂದರೆ ಅಲ್ಲಿ ಕುಣಿತಾ ಇರೋದು ಆ ಥರದ್ದೇನೋ ಮಾಡಿರ್ತಾರೆ. ಆಮೇಲೆ ಶಾಸನ ಅಂತಂದರೆ ಬೇರೆ ಬೇರೆ ಇದೆ, ಅಂದರೆ ಕಲೆಯಲ್ಲಿ ತೋರಿಸಿರ್ತಾರೆ ಅಥವಾ ಬರಹದಲ್ಲಿ ತೋರಿಸಿರ್ತಾರೆ, ಹೀಗಿರುತ್ತೆ. ಸೊ ನಾವು ಅದನ್ನು ಮಾರಿಗಲ್ಲು ಅಂತ ಮಾಡಿರೋದು ಶಾಸನ ಅಥವಾ ವೀರಗಲ್ಲುಗಲ್ಲ. ಮಾರಿಗಲ್ಲು ಅಂದರೆ ಅದು ದೇವಿಯನ್ನು ಮೂರ್ತಿ ರೂಪದಲ್ಲಿ ಅವಾಗ ಪೂಜಿಸ್ತಾ ಇರಲಿಲ್ಲ, ಅದು ಇವಾಗ ಇವಾಗ ಬಂದಿರುವಂಥದ್ದು. ಒಂದು ಕಲ್ಲನ್ನು ಇಟ್ಟು ಈ ಕದಂಬರ ಸೈನಿಕರು ಅಥವಾ ಆವಾಗಿನ ಸೈನ್ಯ ಗ್ರಾಮೀಣ ಭಾಗದಲ್ಲಿ ಇವಾಗಲೂ ಕೂಡ ಚೌಳಿ ಕಲ್ಲು ಅಂತ ಹೇಳ್ತಾರೆ. ನಮ್ಮ ಮಲೆನಾಡಲ್ಲಿ ಸಾಕಷ್ಟು ಕಲ್ಲುಗಳಿಗೆ ಪೂಜೆ ಜಾಸ್ತಿ. ಸೊ ಹಾಗೆ ಇಟ್ಟಿದ್ದದು ದೇವಿಯನ್ನು ಕಲ್ಲಿನಲ್ಲಿ ನೋಡುವಂಥದ್ದು, ಅಂದರೆ ಮೂರ್ತಿ ರೂಪದಲ್ಲಿ ನೋಡಿದ್ರೆ ಹಾಗೆ ಪೂಜೆ ಮಾಡುವಂಥ ಒಂದು ಗ್ರಾಮದ ಕತೆ. ಹಾಗಾಗಿ ಮಾರಿಗಲ್ಲು ಅಂತ ಇಟ್ಟಿದ್ದೀವಿ.
S K sir, Praveen.